ಆತ್ಮೀಯ ನಾಗರಿಕ ಬಂಧುಗಳಲ್ಲೇ, ನಮ್ಮ ಅಂಬೇಡ್ಕರ್ ಅಭಿಮಾನಿಗಳಲ್ಲಿ ದಯವಿಟ್ಟು ಒಂದು ಮನವಿ, ಮುಂದೆ ಚೇರ್ಗಳಲ್ಲಿ ಬಂದು ಕುತ್ಕೊಳ್ಳೋದು. ಮತ್ತೆ ನಮ್ಮ ಇಲ್ಲಿರ್ತಕ್ಕಂಥ ನಾಯಕರು ಮಂಜಣ್ಣವರು ಹಾಗೂ ಅವರು ಎಲ್ಲ ಸೇರಿ ಒಂದು ಅದೇ ರೀತಿಯಲ್ಲಿ ಕೇಳ್ಕೊಳ್ತೀನಿ. ದಯವಿಟ್ಟು ಮುಂದೆ ಚೇರುಗಳು ಖಾಲಿ ಇದೆ, ದಯವಿಟ್ಟು ಮುಂದೆ ಬನ್ನಿ. ಎಲ್ಲ ನಿಂತಿರ್ತಕ್ಕಂಥ.
ಕಾರ್ ಎಂ ಶ್ರೀ ಶ್ರೀನಿವಾಸ ಮೂರ್ತಿಯವರು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿ.
ಭಾರತ್ ಮಾತಾ ಕಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಗೆ ಆತ್ಮೀಯ ಮತ್ತು ನನ್ನೆಲ್ಲ ಗೌರವಾನ್ವಿತ ನಾಗರಿಕ ಬಂಧುಗಳೇ, ಏನೊಂದು ಇಂದು ಇಡೀ ಭಾರತದಲ್ಲೇ, ಇಡೀ ವಿಶ್ವದಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನ ಎಲ್ಲರೂ ಬಹಳಷ್ಟು ಸಡಗರ, ಸಂಭ್ರಮ, ಭಕ್ತಿ, ಉತ್ಸಾಹದಿಂದ ಆಚರಣೆ ಮಾಡುವಂತ ಈ ಸುದಿನ, ಇಂಥ ಒಂದು ಜನ್ಮ ದಿನಾಚರಣೆಯಲ್ಲಿ ಭಾಗವಹಿಸ್ತಿರುವಂತ ನನ್ನ ಸಮಸ್ತ ಗಣ್ಯಮಾನ್ಯರಿಗೆ ಮೊದಲನೇದಾಗಿ ತಮಗೆಲ್ಲರಿಗೂ ಹೃದಯಪೂರ್ವಕವಾಗಿ ನನ್ನ ಶುಭಾಶಯಗಳನ್ನ ತಮಗೆಲ್ಲ ಕೋರುತ್ತೇನೆ. ಆತ್ಮೀಯರೇ, ಇವತ್ತು ನಮ್ಮ ಯಶವಂತಪುರದ ಸುಬೇದಾರ್ ಪಾಳ್ಯದಲ್ಲಿ ಇಡೀ ದೇಶದಲ್ಲೇ ಪ್ರಥಮವಾಗಿ ಸಂವಿಧಾನ ವೃತ್ತ ಅಂತ ನಾಮಕರಣವನ್ನು ಮಾಡಿ ತಮ್ಮೆಲ್ಲರ ಸಹಕಾರದೊಂದಿಗೆ ನಮ್ಮ ಯಶವಂತಪುರ ವೃತ್ತವನ್ನ ಸಂವಿಧಾನ ವೃತ್ತವನ್ನಾಗಿ ನಾಮಕರಣವನ್ನು ಮಾಡಿ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಅಲ್ಲಿ ಸ್ಥಾಪನೆಯನ್ನು ಮಾಡಿ ನಮ್ಮ ಕ್ಷೇತ್ರದಲ್ಲಿ ಇಡೀ ದೇಶದಲ್ಲಿ ಹೇಗೆ ಆಚರಣೆಯನ್ನು ಮಾಡ್ತಾರೋ ಅಲ್ಲಿಗಿಂತಲೂ ಚೆನ್ನಾಗಿ ಆಚರಣೆಯನ್ನು ಮಾಡಬೇಕು, ಅವರ ಜನ್ಮ ದಿನಾಚರಣೆಯನ್ನ ಅರ್ಥಪೂರ್ವಕವಾಗಿ ಆಚರಿಸಬೇಕು ಅನ್ನುವಂತ ಏಕೈಕ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಂತದ್ದಾಗಿದೆ. ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ಪ್ರೊಫೆಸರ್ ಶ್ರೀನಿವಾಸ ಮೂರ್ತಿಯವರು ಪ್ರೊಫೆಸರ್ ಶ್ರೀನಿವಾಸ ಮೂರ್ತಿಯವರು ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಪ್ರೊಫೆಸರ್ ಆಗಿ ಕಾರ್ಯನಿರ್ವಹಿಸ್ತಿರುವಂತವ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಸವಿಸ್ತಾರವಾಗಿ ಅಧ್ಯಯನವನ್ನು ಮಾಡಿ ನೂರಾರು ಕಡೆ ಏನೊಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನದ ಸಂದೇಶದ ಬಗ್ಗೆ, ಅವರ ಕಾರ್ಯಗಳ ಬಗ್ಗೆ, ಸಂವಿಧಾನದ ಬಗ್ಗೆ ಜನರಲ್ಲಿ ಜಾಗೃತಿಯನ್ನ ಮತ್ತು ಅವರ ಸಂದೇಶವನ್ನ ಸತತವಾಗಿ ಸಾರ್ತಾ ತಮ್ಮ ವೃತ್ತಿಯನ್ನು ಮಾಡ್ತಿರುವಂತಹ ಸನ್ಮಾನ್ಯ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರಿಗೆ ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ನಾನೇನೊಂದು ಉಪಮುಖ್ಯಮಂತ್ರಿಯಾಗಿ, ಉನ್ನತ ಶಿಕ್ಷಣ ಸಚಿವನಾಗಿ ನನ್ನ ಇಲಾಖೆ ಅಡಿಯಲ್ಲಿ ಬರ್ತಿದ್ದಂತ ಈ ಸಂಸ್ಥೆಯ ಉದ್ಘಾಟನೆಯನ್ನ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ಸ್ವತಃ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿ ಅವರೇ ಉದ್ಘಾಟನೆ ಮಾಡುವಂತದ್ದಾಗಿದೆ. ಅದು ಇದೇ ಮಾಡೆಲ್. ಮಹಾರಾಷ್ಟ್ರದಲ್ಲಿ ಮಾಡುವಂತ ರಾಮ್ ಸುತಾರ್ ಅಂತ, ರಾಮ್ ಸುತಾರ್ ಯಾರು ಅಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್, ನಮ್ಮ ವಿಕಾಸಸೌಧ ವಿಧಾನಸೌಧ ಮಧ್ಯದಲ್ಲಿರುವಂತ ಮಹಾತ್ಮ ಗಾಂಧಿ, ನಾಡಪ್ರಭು ಕೆಂಪೇಗೌಡರು, ಅಂಬೇಡ್ಕರ್ ಅವರದು ಶ್ರೀರಾಮನ ಪ್ರತಿಮೆ ಅಯೋಧ್ಯದಲ್ಲಿ ನಿರ್ಮಾಣ ಆಗ್ತಿದೆಯಲ್ಲ, ಅದನ್ನೆಲ್ಲ ಮಾಡಿರುವಂತ ವ್ಯಕ್ತಿನೇ ರಾಮ್ ಸುತಾರ್. ಅವ್ರ ಕೈನಲ್ಲೇ ತಯಾರಾಗಿರುವಂತ ಒಂದು ಪ್ರತಿಮೆ. ಶ್ರೀನಿವಾಸ ಮೂರ್ತಿಯವರು ಬಂದಿದ್ದಾರೆ. ನಮ್ಮ ನಾರಾಯಣ ಸ್ವಾಮಿ ಅವರು ಇವತ್ತು ಶ್ರೀನಿವಾಸ ಮೂರ್ತಿಯವ್ರನ್ನ ಕರಿಬೇಕು ಅಂತ ಎಲ್ಲರ ನಮ್ಮ ಸುಬೇದಾರ್ ಪಾಳ್ಯದಲ್ಲಿ ನಡೆದಂತ ಸಭೆಯಲ್ಲಿ ಎಲ್ಲ ಹಿರಿಯರು ಯಾರನ್ನ ಅತಿಥಿಯಾಗಿ ಕರಿಬೇಕು ಈ ಬಾರಿ ಅಂತ ಅವರ ಆಯ್ಕೆಯನ್ನು ಕೊಟ್ಟಾಗ ಅವ್ರು ಹೇಳಿದ್ರು, ನಮಗೆ ಪ್ರೊಫೆಸರ್ ಶ್ರೀನಿವಾಸ ಮೂರ್ತಿ ಅವರನ್ನೇ ಅತಿಥಿಯಾಗಿ ಕರಿಬೇಕು, ಅವರೇ ಬಂದು ನಮ್ಮ ಮುಖ್ಯ ಭಾಷಣಕಾರರಾಗಿರ್ಬೇಕು ಅಂತ ಎಲ್ಲರ ಸಲಹೆ ಪ್ರಕಾರವಾಗಿ ನಿಮ್ಮನ್ನ ಕರೆಯುವಂತದ್ದಾಗಿದೆ ಸರ್. ಇವತ್ತಿನ ಈ ಕಾರ್ಯಕ್ರಮವನ್ನ ಇಷ್ಟು ಅಚ್ಚುಕಟ್ಟಾಗಿ ಇಷ್ಟು ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ತಾವೆಲ್ಲರೂ ಕಾರಣಕರ್ತರಾಗಿದ್ದೀರಾ. ತಮ್ಮ ಬಿಡುವಿಲ್ಲದ ಸಮಯದಲ್ಲೂ ಎಲ್ಲರೂ ಬಿಡುವನ್ನು ಮಾಡಿಕೊಂಡು ಎಲ್ಲಾ ಜಾತಿ ಜನ ಜನಾಂಗದ ಎಲ್ಲ ಜನರು ಬಂದು ಭಾಗಿಸಿದ್ದೀರಾ.
ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಆದಂತ ಅಪಮಾನಗಳು ಎಷ್ಟು? ಹುಟ್ಟಿನಿಂದ ಸಾಯುವವರೆಗೂ ಅವರಿಗೆ ಅಪಮಾನಗಳಾಗಿದ್ದಾವಲ್ಲ.
ಒಂದು ಕೆರೆ ಒಳಗಡೆ ನೀರನ್ನು ಮುಟ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ದೇವಾಲಯದ ಒಳಕ್ಕೆ ಹಂದಿಗಳು, ನಾಯಿ, ನರಿಗಳು ಪ್ರವೇಶ ಮಾಡಲಿಕ್ಕೆ ಸಾಧ್ಯ, ಆದ್ರೆ ಮನುಷ್ಯರು ಪ್ರವೇಶ ಮಾಡ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ದೇವಸ್ಥಾನ ಪ್ರವೇಶ ಮಾಡ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಇಂತಹ ಅಸಂಖ್ಯ ಅಪಮಾನಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನುಭವಿಸಿದ್ರಲ್ಲ, ನಮ್ಮ ಇವತ್ತಿನ ಅನೇಕ ಆತ್ಮಹತ್ಯೆ ಮಾಡ್ಕೊಳ್ಳೋರ ಹಾಗೆ ಇವರು ಆತ್ಮಹತ್ಯೆ ಮಾಡ್ಕೊಂಡಿದ್ರೆ ಇವತ್ತು ದೇಶದ ಪರಿಸ್ಥಿತಿ ಏನಾಗ್ತಾ ಇತ್ತು? ಇದರಿಂದ ನಾವು ಕಲಿಬೇಕಾದ್ದೇನು ಅಂತಂದ್ರೆ, ನಮಗೆ ವ್ಯಕ್ತಿಗತವಾದಂತಹ ಜೀವನ ಮುಖ್ಯ ಆಗ್ಬಾರ್ದು, ಸಮಾಜ.